ಹೊಸ ಬಸ್ ನಿಲ್ದಾಣ ಹುಬ್ಬಳ್ಳಿ. ಟೈಮ್ ಬಂದ್ಬಿಟ್ಟು 9:05. ಧರ್ಮಸ್ಥಳ ಹುಬ್ಬಳ್ಳಿ ಬಸ್ಸು ಧರ್ಮಸ್ಥಳದಿಂದ ಬಂದಿದೆ ನೋಡಿ ಗಾಡಿ. ಧರ್ಮಸ್ಥಳ ಡಿಪೋ ಹಾಲ್ಟ್ ಆಗುತ್ತೆ ಈಗ ಅದು, ಮತ್ತೆ ನಾಳೆ ಹೊರಡುತ್ತೆ. 9:05ಗೆ ಬರ್ತಾಯಿದ್ದೀನಿ ನೋಡಿ ಬಸ್ ಸ್ಟ್ಯಾಂಡ್ಗೆ. 8:35ಗೆ ಬಂದಿದ್ದು ಟ್ರೈನು. ಸಿದ್ಧಗಂಗಾ ಇಂಟರ್ಸಿಟಿಯಲ್ಲಿ ಬಂದಿದ್ದು ನಾನು ರಾಣೆಬೆನ್ನೂರಿಂದ. ಅಲ್ಲಿಂದ ಸೀಟ್ ಆಟೋಲ್ಲಿ ವೆಯ್ಟ್ ಮಾಡಿದೆ ಸಿಟಿ ಬಸ್ಗೆ, ಮತ್ತು ಸೀಟ್ ಆಟೋದಲ್ಲಿ ಬಂದೆ 20 ರುಪೀಸು ಅಲ್ಲಿಂದ ಇಲ್ಲಿಗೆ. ಈಗ ವ್ಲಾಗ್ ಮಾಡ್ತೇನೆ. ಯಾವುದೋ ಬಸ್ ಹೊರಡ್ತಿದೆ ಅಲ್ಲ, Bengaluru ಗಾಡಿ, ಹುಬ್ಬಳ್ಳಿ Bengaluru, ಹುಬ್ಬಳ್ಳಿ ಹಾವೇರಿ ದಾವಣಗೆರೆ ಚಿತ್ರದುರ್ಗ ಹಿರಿಯೂರು Bengaluru. ಆಲ್ಮೋಸ್ಟ್ ಫುಲ್ ಇದೆ ಗಾಡಿ. ಈಗ ನಾನು ಬರ್ತಾ ಹೋಗ್ತಾ ಲೈಕ್ ಬರ್ತಾ ಇದ್ನಲ್ಲ ಆಟೋದಲ್ಲಿ, ಆಪೋಸಿಟಲ್ಲಿ ಕಲಬುರಗಿ ನಾನ್ AC sleeper ಹೋಯ್ತು. ಮತ್ತು ಇನ್ನು ಯಾವುದೋ ನೋಡಿದ್ನಲ್ಲ, ಹೈದ್ರಾಬಾದ್, ಕಾರವಾರ ಹೈದ್ರಾಬಾದ್ ಗಾಡಿ ನೋಡಿದೆ. ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ಸು. ತುಂಬ ಬಸ್ಸು ಮಿಸ್ ಮಾಡಿದೆ ಆ್ಯಕ್ಚುಲಿ. ತುಂಬ ಸತಿ ನಾನು ತೋರಿಸಿದ್ದೀನಿ ಆ ಬಸ್ಗಳನ್ನ ವ್ಲಾಗ್ ಮಾಡ್ತಾ. ಯಾವುದೋ AC sleeper ಇದೆ Bengaluru ಕಡೆಗೆ, ಇಲ್ಲ Mysuru ಗಿರುತ್ತೆ, ಎರಡರಲ್ಲಿ ಒಂದು. ನೋಡೋಣ ಯಾವುದು ಅಂತ. Mangaluru ಕಡೆಗೆ ಆಲ್ರೆಡಿ ತುಂಬ ಬಸ್ಗಳು ಹೋಗ್ಬಿಟ್ಟಿರುತ್ತೆ. 7 o'clock, 7:30, 8 o'clock ರೇಂಜಲ್ಲಿ ತುಂಬ ಬಸ್ಸಸ್ ಇರುತ್ತೆ Mangaluru ಇಗೆ. ನಾನು ಆಲ್ರೆಡಿ ಹಳೇದು ಲೈಕ್ ಒಂದು 1.5 ಇಯರ್ ಬ್ಯಾಕಲ್ಲಿ ತೋರಿಸಿದ್ದೀನಿ ವಿಡಿಯೋ. ಬನ್ನಿ ತೋರಿಸ್ತೀನಿ ಯಾವ ಬಸ್ ಇದೆ. ಅದು ಹೊರಡ್ತಿದೆ ಗಾಡಿ ವಾಯುವ್ಯ. ಅದು ಆಲ್ಮೋಸ್ಟ್ Mangaluru ಸೈಡ್ ಪ್ಲ್ಯಾಟ್ಫಾರಮ್ಮೇ, ಶಿರಸಿ ಸೈಡು. ವಾಯುವ್ಯ ಕರ್ನಾಟಕ ಸಾರಿಗೆ Mangaluru. ಹಾಂ, ಮಂಗಳೂರೇ, ಇಳಕಲ್ Mangaluru ಗಾಡಿ ನೋಡಿ, ಇಳಕಲ್ಲಿಂದ ಬಂದಿದೆ. ಇಳಕಲ್, ಹುನಗುಂದ, ಹುಬ್ಬಳ್ಳಿ, ಶಿರಸಿ ಮೇಲೆ ಹೋಗುತ್ತೆ Mangaluru ಇಗೆ. ಇನ್ನೂ ಒಂದಿದೆ BS6 front door ವಾಯುವ್ಯ ಕರ್ನಾಟಕ ಸಾರಿಗೆ. ಅದರ ಪಕ್ಕದಲ್ಲಿ ಗ್ರಾಮಾಂತರ ಸಾರಿಗೆ ಇದೆ, KSRTCದು, Mangaluru ಉಡುಪಿ ಸೈಡ್ದು. ಯಾಕಂದರೆ ಆರೆಂಜ್ ಲಿವರಿ ಅವ್ರದ್ದೇ ಇರೋದು. ಇದು ಎಲ್ಲಿಗೆ? ಧರ್ಮಸ್ಥಳ ಗಾಡಿ, ಮೂಡಲಗಿ ಧರ್ಮಸ್ಥಳ. ಹಾಂ, ಹೊಸ ರೂಟ್ ಗಾಡಿ ಇರ್ಬೇಕು ಹಂಗಾರೆ ಇದು. ಗೋಕಾಕ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು ಮೂಡಲಗಿ ಟು ಧರ್ಮಸ್ಥಳ. ಮುಂಚೆ ಇದ್ದಿಲ್ಲ ಅನಿಸುತ್ತೆ. ಮೂಡಲಗಿ, ಗೋಕಾಕ್, ಸೌದತ್ತಿ, ಧಾರವಾಡ, ಹುಬ್ಬಳ್ಳಿ, ಶಿರಸಿ, ಕುಮಟಾ, ಹೊನ್ನಾವರ, ಭಟ್ಕಳ, ಕುಂದಾಪುರ, ಉಡುಪಿ, ಮೂಡುಬಿದಿರೆ, ಧರ್ಮಸ್ಥಳ. BS6 ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು Mangaluru. ನಾನು ಹೇಳದ್ನಲ್ಲ, ಈ ಆರೆಂಜ್ ಲಿವರಿ ಎಲ್ಲ ಅವ್ರ ಸೈಡ್ ಇದೆ. ಗಜೇಂದ್ರಗಡ ಟು Mangaluru ಗಾಡಿ, ಗಜೇಂದ್ರಗಡದಿಂದ ಬಂದಿದೆ ನೋಡಿ. ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ. ಇದು ಬಂದ್ಬಿಟ್ಟು ರೂಟ್ ಬೇರೆ, ಹುಬ್ಬಳ್ಳಿ ಯಲ್ಲಾಪುರ ಮೇಲೆ ಹೋಗ್ಬೋದು ಅನಿಸುತ್ತೆ.
ಅಂಕೋಲ ಹೋಗ್ತಿದೆ ಅದು. ಅಂಕೋಲ ಹೋಗ್ತಿದೆ ಅಂದರೆ ಯಲ್ಲಾಪುರ ಮೇಲೇ. ಯಲ್ಲಾಪುರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ, ಕುಂದಾಪುರ, ಉಡುಪಿ, Mangaluru. Mangaluru ಥರ್ಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಗಜೇಂದ್ರಗಡ ಟು Mangaluru 9:10 ಆಗ್ತಿದೆ ಟೈಮು. ಇನ್ನು ಇದು ಬಂದ್ಬಿಟ್ಟು ಗೋವಾ ಸೈಡ್ಗೆ ಇರುತ್ತೆ ಫಿಕ್ಸು. ನಂದು ಆ್ಯಕ್ಚುಲಿ ಬಸ್ ಬುಕ್ ಆಗಿದೆ ಹುಬ್ಳಿ ಡಿಪೋದೆ, ನೈಟ್ 11:45ಗೆ ಗೋವಾಗೆ, ಪಣಜಿಗೆ. ಅದಕ್ಕಿಂತ ಮುಂಚೆ ನಮ್ಮ ದಾವಣಗೆರೆ ಡಿಪೋದಿದೆ, ಚಿತ್ರದುರ್ಗ ಪಣಜಿ. ದಾವಣಗೆರೆಯವರೇ ಆಪ್ರೇಟ್ ಮಾಡ್ತಾ ಇರೋದು. ಮುಂಚೆ ದಾವಣಗೆರೆ ಪಣಜಿ ಇತ್ತು, ಈಗ ದಾವಣಗೆರೆ ಚಿತ್ರದುರ್ಗ ಪಣಜಿ ಮಾಡಿದ್ದಾರೆ. ಬಟ್ ಆ ಬಸ್ಸು ಅರ್ಲಿ ಮಾರ್ನಿಂಗ್ ಹೋಗುತ್ತಲ್ಲ ಅಂದ್ಬಿಟ್ಟು ನಾನು ಲೇಟ್ ನೈಟ್ ಗಾಡಿ ಬುಕ್ ಮಾಡಿದ್ದೀನಿ. ಸವಣೂರಿಂದ ಬಂದಿದೆ. ಸವಣೂರು ಪಣಜಿ, ಸವಣೂರು, ಹುಬ್ಬಳ್ಳಿ, ಧಾರವಾಡ, ಅಳ್ನಾವರ್, ರಾಮನಗರ್, ಪಣಜಿ, ಸವಣೂರಿಂದ ಬಂದಿರೋದು. ಹಾವೇರಿ ಡಿವಿಷನ್ ಸವಣೂರು ಡಿಪೋ. ಅವಾಗಲೇ ನಿಂತಿದ್ದಲ್ಲ, ಅದು ಹೋಗ್ತಾ ಇದೆ, ಯಾವುದಂತ ಗೊತ್ತಾಗಲಿಲ್ಲ. ಬರೋಷ್ಟರಲ್ಲಿ ಹೋಗೇ ಬಿಡುತ್ತೆ ಗಾಡಿ. ಒಂದು Bengaluru ಇಗೆ ಇರುತ್ತೆ, ಇನ್ನೊಂದು Bengaluru ಇಗೆ ಆ್ಯಕ್ಚುಲಿ 9:30ಗಿದೆ. ಧಾರವಾಡ Bengaluru AC sleeper ಕೊರೋನಾದು ಅಲ್ಲಿ ಈಗ ಬಂತು, ಮೇ ಬಿ ಇದೇ ಇರುತ್ತೆ ಅದು. ಬಟ್ ಅದ್ಯಾವುದು ಅಂತ ಗೊತ್ತಾಗಲಿಲ್ಲ, ಮಿಸ್ ಮಾಡಿಕೊಂಡೆ. K22 ಇದೆ, 22 ಆಲ್ಮೋಸ್ಟ್ ಬೆಳಗಾವಿ ಅಲ್ಲ, ಇದು ಅಥಣಿ Bengaluru ಗಾಡಿ. ಹಾಂ, ಲಾಂಗ್ ರೂಟ್ ಗಾಡಿನೇ ನೋಡಿ ಇದು. ಅಥಣಿ, ಗೋಕಾಕ್, ಸೌದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, Bengaluru. Athani to Bengaluru, Tata MG built. ಯಾವ್ದು ನೋಡೋಣ ಇದು, ಬೆಳಗಾವಿ Bengaluru ಇಲ್ಲ ಧಾರವಾಡ Bengaluru? ಧಾರವಾಡ Bengaluru 9:30 ಬಸ್ಸು, 9:30ಗೆ ಬಿಡುತ್ತೆ ಹುಬ್ಳಿಯಿಂದ. ಧಾರವಾಡ, ಹುಬ್ಬಳ್ಳಿ, Bengaluru AC sleeper. ಇದು ನೋಡಿ, Bengaluru 5th depot ಅವರು ಆಪ್ರೇಟ್ ಮಾಡ್ತಾರೆ ಅದು ಬೆಳಗಾವಿ ಟು Bengaluru. ನಂಗೆ ಗೊತ್ತಿರೋಂಗೆ ಇದು ಅರೌಂಡ್ 6:30 7 o'clock ಏನೋ, 6:30ನೋ 6 o'clock ಬಿಡುತ್ತೆ ಅನ್ಕೊತೀನಿ ಬೆಳಗಾವಿನ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, Bengaluru. Bengaluru Eicher bus, Bengaluru 5th depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. 9:12 ಆಗಿದೆ ಟೈಮು. ಹೆವಿ ರಶ್ ಆಗಿದೆ ಗಾಡಿ ಅಂತೂ, ಹೌಸ್ ಫುಲ್ ಸ್ಟ್ಯಾಂಡಿಂಗ್ ಇದೆ. ಇನ್ನು ಈ ಕಡೆ ನಿಮಗೆ ಬೆಳಗಾವಿ ಸೈಡು Pune, ಮುಂಬೈ, ಶಿರಡಿ ಪ್ಲ್ಯಾಟ್ಫಾರ್ಮ್ ಇದು. ತುಂಬ ಬಸ್ ಆ್ಯಕ್ಚುಲಿ ಮಿಸ್ ಮಾಡಿದ್ದೀನಿ. ಯಾಕಂದರೆ ಬಂದಿರೋದೇ ನಾನು 9:15ಗೆ. ಸೊ ಬಸ್ಸಸ್ ಮಿಸ್ ಆಗಿರುತ್ತೆ. ಯಾವುದೋ AC sleeper ಇದೆ, ಯಾವ ಶಿರಡಿನ, ಮುಂಬೈಯ, ಪಿಂಪ್ರಿನ ನೋಡೋಣ. ಆವಾಗಲೇ Kalaburagi non AC sleeper miss ಮಾಡಿದೆ, KKRTC. Pimpri ಗಾಡಿ, ಹುಬ್ಳಿ ಪಿಂಪ್ರಿ, ಹುಬ್ಳಿ ಡಿಪೋದೆ. ಹುಬ್ಬಳ್ಳಿ, ಬೆಳಗಾವಿ, Pune, ಪಿಂಪ್ರಿ. ಪಿಂಪ್ರಿ ಬಂದ್ಬಿಟ್ಟು ಹುಬ್ಳಿಯಿಂದ ಸಾರಿ Pune ಯಿಂದ ಒಂಚೂರು ಮುಂದೆ ಪಿಂಪ್ರಿ ಚಿಂಚನ್ವಾಡ್ ಅಂತ ಬರುತ್ತೆ, ಅಲ್ಲಿವರೆಗೂ ಹೋಗುತ್ತೆ ಇದು AC sleeper corona.
ಎರಡು KSRTC ಗಾಡಿ ಇದೆ. ಅದು ಹುಬ್ಬಳ್ಳಿ ಲೈನ್ ನೋಡಿ. ಇಲ್ಲಿ ಎರಡು MSRTC bus ಕೂಡ ಇದೆ ಇಲ್ಲಿ. ಯಾವ್ದು ಯಾವ್ದು ಅಂತ ಗೊತ್ತಾಗ್ತಿಲ್ಲ. ಒಂದು ಬಂದ್ಬಿಟ್ಟು ಲಾಂಜಾ ಡಿಪೋ ಇದೆ. ರತ್ನಗಿರಿನ ಗೊತ್ತಿಲ್ಲ. ಇದು ಲಾಂಜಾ ಡಿಪೋ ಇದೆ, ಇದು ಲಾಂಜಾ ಅಂತ ಎಲ್ಲಿಗೆ ಅಂತ ಗೊತ್ತಾಗ್ತಿಲ್ಲ. ಇದು ಬಂದ್ಬಿಟ್ಟು ಕಾಗಲ್, ಕೊಲ್ಲಾಪುರ್ ಡಿವಿಷನ್ ಕಾಗಲ್ ಇರಬೇಕೇನೋ ಮೇ ಬಿ. MSRTC buses. ಇದು ಬಂದ್ಬಿಟ್ಟು KA 06 Sira depot ಇರಬೇಕು, Bengaluru ಹುಬ್ಳಿ ಗಾಡಿ. ಎಸ್, ಸಾಯಂಕಾಲ ನಾನು ಹರಿಹರದಲ್ಲಿ ನೋಡಿದೆ ಇದನ್ನು, ಅದೇ ಗಾಡಿನೇ Bengaluru ಹುಬ್ಬಳ್ಳಿ ಸಿರಾ ಡಿಪೋದು. ಅದು ಅಷ್ಟೇ, ಇದು ಬೇರೆ ಬಿಡಿ. Bengaluru ಹುಬ್ಬಳ್ಳಿ ಯಾವ ಡಿಪೋ ಇದು? 42 ಬಂದ್ಬಿಟ್ಟು ರಾಮನಗರ, ರಾಮನಗರ ಡಿವಿಷನ್ನೇ, ರಾಮನಗರ ಡಿಪೋ ನೋಡಿ. Bengaluru ಹುಬ್ಬಳ್ಳಿ ಗ್ರೀನ್ ಬೋರ್ಡ್ ಇರುತ್ತೆ ಇವ್ರದ್ದು ರಾಮನಗರದ ಯಾವಾಗಲೂ. ರಾಮನಗರ ಡಿಪೋ ಇದು Bengaluru ಹುಬ್ಬಳ್ಳಿ. ಇನ್ನು ಅಲ್ಲಿ ಈಗ ರಾಜಹಂಸ ಒಂದಿದೆ ಮತ್ತು ವಾಯುವ್ಯ ಒಂದಿದೆ. ಅಲ್ಲಿ ನೋಡಿ, ಅಲ್ಲಿ ಕ್ರೌಡ್ ಹೆಂಗೆ ನಿಂತ್ಕೊಂಡ್ಬಿಟ್ಟವ್ರೆ ಒಂದೇ ಕಡೆ, ಗೊತ್ತಿಲ್ಲ ಎಲ್ಲಿಗೆ ಅಂತ. ನೋಡೋಣ ರಾಜಹಂಸ ಯಾವುದು, ವಾಯುವ್ಯ ಯಾವುದು ಅಂತ. One of the long route ಗಾಡಿ ಇದು, ಸಾರಿಗೆ ಗಾಡಿ. ಭಟ್ಕಲ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ. ಅದು ಉತ್ತರ ಕನ್ನಡ ಡಿವಿಷನ್ನು. ಭಟ್ಕಳಿಂದ ಬಂದಿದೆ ನೋಡಿ, Bhatkal to Kalaburagi. Almost east to west, sorry west to east connect ಆಗ್ತಿದೆ. ಭಟ್ಕಳ, ಕುಮಟಾ, ಶಿರಸಿ, ಹುಬ್ಬಳ್ಳಿ, ಗದನ್ಕೆರೆ ಕ್ರಾಸು, ವಿಜಯಪುರ, ಸಿಂದಗಿ, ವಿಜಯಪುರ, ಸಿಂದಗಿ, ಕಲಬುರಗಿ. ಏನು ಸಿಂದಗಿ ಜೇವರ್ಗಿ ಮೇಲೆ ಹೋಗುತ್ತಾ ಅಫ್ಜಲ್ಪುರ ಮೇಲೆ ಹೋಗುತ್ತಾ ಗೊತ್ತಿಲ್ಲ ನನಗೆ. ಭಟ್ಕಳ ಕಲಬುರಗಿ ವಾಯುವ್ಯ ಕರ್ನಾಟಕ ಸಾರಿಗೆ 9:18 ಟೈಮು. ಇದು ಬಂದ್ಬಿಟ್ಟು Solapur bus, Hubballi Solapur interstate bus, Rajahamsa bus. Hubballi Vijayapura Solapur. ಹುಬ್ಳಿಯಿಂದ ವಿಜಯಪುರ almost 4 to 5 hours ತಗೊಳುತ್ತೆ ಅನಿಸುತ್ತೆ ಇದು ಗಾಡಿ. ಅಲ್ಲಿಂದ ಸೊಲ್ಲಾಪುರ 2-2.5 ಅವರ್ಸು. ಈಗ ಬಿಡುತ್ತೆ ಅನ್ಕೊತೀನಿ, 9:30 ಇಲ್ಲ 10 o'clock ಅನ್ಸುತ್ತೆ ಗಾಡಿ ಇದು. ಏನು ನಾನು ಗೊತ್ತಿಲ್ಲ, ರಿಸರ್ವೇಷನಲ್ಲಿದೆ. ಹುಬ್ಳಿ ಗ್ರಾಮಾಂತರ ಡಿವಿಷನ್ ಥರ್ಡ್ ಡಿಪೋ ಇದು, ಹುಬ್ಳಿ ಟು ಸೊಲ್ಲಾಪುರ್. ಇಲ್ಲೆಲ್ಲ ಹಾಲ್ಟ್ ಆಗಿರೋ ಬಸ್ಸಸ್ ಸಿಗುತ್ತೆ. Puttur depot, Puttur division, Puttur depot ಗಾಡಿ. ಇದು ಬಂದ್ಬಿಟ್ಟು ಉಡುಪಿ ಗಾಡಿ ನೋಡಿ, ಇದು ಉಡುಪಿ ಡಿಪೋದು. ಹುಬ್ಬಳ್ಳಿ ಟು ಉಡುಪಿ, ಹುಬ್ಬಳ್ಳಿ, ಶಿರಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ KSRTC ಸಾರಿಗೆ ಬಸ್ಸು. ಇದು ಬಂದ್ಬಿಟ್ಟು KKRTC Kalaburagi second depot, Hubballi Kalaburagi ಇರುತ್ತೆ. ಇದು ರಾಯಚೂರು ಸೆಕೆಂಡ್ ಡಿಪೋ, ಹುಬ್ಬಳ್ಳಿ ರಾಯಚೂರು ಇರುತ್ತೆ. ಇದು ಧರ್ಮಸ್ಥಳ, ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ. ಇದು ವಾಯುವ್ಯ BS6 ಇದ್ದಂಗಿದೆ KSRTC. ಇನ್ನು ಶಿರಸಿ ಡಿಪೋ ಗಾಡಿ ಇದು, BS6 ಗಾಡಿ KSRTCದು BS6. ಯಾವ ಡಿಪೋ ಇದು? ಮೇ ಬಿ Bengaluru ಇಂದನೇ ಬಂದಿರಬೇಕು ನಂಗೆ ಗೊತ್ತಿರಂಗೆ. ಡಿಪೋ ಇನ್ನೂ ಅಸೈನ್ ಆಗಿಲ್ಲ ಇಲ್ಲಿ ಯಾವುದೂ ಸ್ಟಿಕರಿಂಗು. 57 ಬಂದ್ಬಿಟ್ಟು Bengaluru ಏ, Bengaluru ಹುಬ್ಳಿ ಗಾಡಿ ಇರಬೇಕು. BS6 KSRTC Bengaluru depot ಅವ್ರದ್ದು. ಧರ್ಮಸ್ಥಳ ಹುಬ್ಳಿ ಗಾಡಿ, ಧರ್ಮಸ್ಥಳ ಡಿಪೋ. ಏನು ನೈಟ್ ಸರ್ವಿಸಾ ಎಲ್ಲ ಬಂದಿದೆಯಾ? ಎಲ್ಲ ಹಾಲ್ಟ್ ಆಗಿದೆ ಗಾಡಿಗಳು. ಕಲಘಟಗಿ ಡಿಪೋ ಬೆಳಗ್ಗೆ ಬೆಳಗ್ಗೆನೇ ಬಿಡ್ತಾರೆ. ಎಲ್ಲಿಗೆ ಅಂದರೆ ಲೈಕ್ ಈ ಕಾರವಾರ ಸೈಡ್ಗೆ, ಕುಮಟಾ, ಅಂಕೋಲಾಗೆಲ್ಲ ಮೇ ಬಿ ಅದೇ ಗಾಡಿಗಳಿರುತ್ತಿದೆ. ಭಟ್ಕಳ ಡಿಪೋ ಇದು, ಭಟ್ಕಳ ಹುಬ್ಳಿ ಭಟ್ಕಳ ಗಾಡಿ. ಹುಬ್ಬಳ್ಳಿ, ಮುಂಡಗೋಡು, ಶಿರಸಿ, ಕುಮಟಾ, ಭಟ್ಕಳ್, ಭಟ್ಕಳ ಡಿಪೋ ಎಲ್ಲ ಹಾಲ್ಟ್ ಆಗಿದೆ ನೋಡಿ. ಇದು Hangal depot, Haveri division Hangal depot. KSRTC ಯಾವುದು? Mangaluru, ಪುತ್ತೂರ, ದಾವಣಗೆರೆ ಡಿಪೋ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ. ಇಲ್ಲೊಂದು ನೋಡಿ, ಇಲ್ಲೊಂದು ಗಾಡಿ ಇದೆ, ತುಮಕೂರು ಡಿಪೋ ಅವ್ರದ್ದು, ಹುಬ್ಬಳ್ಳಿ Bengaluru ಗಾಡಿ. ಇದು ಕೂಡ BS6 ಗಾಡಿನೇ. BS6 ಗಾಡಿ ತುಮಕೂರು ಡಿಪೋ ಕೊಟ್ಟಿದ್ದಾರೆ ನೋಡಿ. ಇದು ತುಮಕೂರು ಸೆಕೆಂಡ್ ಡಿಪೋಗೆ BS6 ಗಾಡಿ, ತುಮಕೂರು ಅವ್ರು ಆಪ್ರೇಟ್ ಮಾಡ್ತಿರೋದು, Bengaluru ಟು ಹುಬ್ಬಳ್ಳಿ. ಇದು ರಾಮನಗರ ಡಿಪೋ ಗಾಡಿ, ಇದು ಮೇ ಬಿ Bengaluru ಇಗಿರುತ್ತೆ. ನೆಕ್ಸ್ಟ್ ಹಾಕ್ತಾರೆ ಪ್ಲ್ಯಾಟ್ಫಾರ್ಮ್ಗೆ, ಅದಕ್ಕೆ ಜನ ಎಲ್ಲೇ ಹತ್ತುತ್ತವ್ರೆ, ಯಾಕಂದರೆ ಸೀಟಿಗೋಸ್ಕರ. ಇನ್ನೊಂದು ಯಾವುದೋ ಬಂದಿದೆ NwkrtC. ಇದ್ದರೆ ಚಿಕ್ಕೋಡಿ ಡಿವಿಷನ್ ಯಾವ್ದಾರು ಲಾಂಗ್ ರೂಟ್ ಇರುತ್ತೆ, ಸದಲ್ಗಾನೋ ಯಾವುದೋ ಇರಬೇಕು. ಗೋಕಾಕ್ ಡಿಪೋ ಇದೆ, ಗೋಕಾಕ್ Bengaluru ಗಾಡಿ ಇರಬೇಕು, non AC sleeper. Gokak Bengaluru, Gokak depot ಅವರು ಆಪ್ರೇಟ್ ಮಾಡ್ತಾಯಿರೋದು. ಟೈಮ್ ಬಂದ್ಬಿಟ್ಟು 9:25 ಬಂದಿದೆ ಹುಬ್ಬಳ್ಳಿಗೆ. ಗೋಕಾಕ್, ಸೌದತ್ತಿ, ಧಾರವಾಡ, ಹುಬ್ಬಳ್ಳಿ, ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ಬಿಡುತ್ತೆ Bengaluru ಇಗೆ, ಇನ್ನೆಲ್ಲೂ ಹೋಗಲ್ಲ ಒಳಗಡೆ. ಗೋಕಾಕ್ Bengaluru, ಚಿಕ್ಕೋಡಿ ಡಿವಿಷನ್ ಗೋಕಾಕ್ ಡಿಪೋ. ಅದು ಧಾರವಾಡ Bengaluru 9:30ಗೆ ಬಿಡುತ್ತೆ, ಇನ್ನೇನು 4 ಮಿನಿಟ್ಸ್ ಇದೆ ಧಾರವಾಡ ಡಿಪೋ ಗಾಡಿ. ಟೈಮ್ ಬಂದ್ಬಿಟ್ಟು 9:51. ಇಲ್ಲೇ ಆಪೋಸಿಟಲ್ಲಿ ಒಂದು ಖಾನಾವಳಿ ಇದೆ, ಅಲ್ಲೇ ಹೋಗ್ಬಿಟ್ಟು ಊಟ ತಿನ್ಕೊಂಬಂದೆ. ಅದೇ KSRTC ಬಂತಲ್ಲ ಶಿವಮೊಗ್ಗ Pune ನಾ. ಸೊ 9:30ಗೆ ಬಂದಬೇಕು, ಬಂದು ಹೋಗಿದೆಯಾ ಅದು ಗೊತ್ತಿಲ್ಲ ನನಗೆ. Which is this KSRTC Leyland Azad built KSRTC. KSRTCಲಿ Azad built ಲುಕ್ಕೇ ಬೇರೆ ಥರ ಇರುತ್ತೆ, ಬಟ್ ವಾಯುವ್ಯದಲ್ಲಿ ಪರ್ಫೆಕ್ಟ್ ಮ್ಯಾಚ್ ನೋಡಿ, ನನಗಿಷ್ಟ ಆಗೋದು. ಭದ್ರಾವತಿ Pune ಶಿವಮೊಗ್ಗ ಡಿವಿಷನ್. ಏನು ಇದೇ ಗಾಡಿನ ಅದು ಲೇಟಾಗಿ ಬಂದಿರೋದು? ಭದ್ರಾವತಿ ಪೂನಾ ಗಾಡಿ, ಲಾಂಗ್ ರೂಟ್ ಇದನ್ನು ಭದ್ರಾವತಿಯಿಂದ ಬಂದಿದೆ. ಭದ್ರಾವತಿ, ಶಿವಮೊಗ್ಗ, ಹೊನ್ನಾಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ನಿಪ್ಪಾಣಿ, ಕೊಲ್ಲಾಪುರ್, ಪುಣೆ, ಭದ್ರಾವತಿ ಪುಣೆ ಬಸ್.
ಪಕ್ಕದಲ್ಲಿರೋದು ಹುಬ್ಬಳ್ಳಿ ಪಿಂಪ್ರಿ. ಮೇ ಬಿ ಇದು 10:15 ಬಸ್ ಅನಿಸುತ್ತೆ. ಇದು ವೋಲ್ವೋ ಗಾಡಿ B9R. Hubballi ಗ್ರಾಮಾಂತರ ಡಿವಿಷನ್ ಥರ್ಡ್ ಡಿಪೋ ಅವರು ಆಪ್ರೇಟ್ ಮಾಡ್ತಾಯಿರೋದು ಹುಬ್ಬಳ್ಳಿ ಟು ಪಿಂಪ್ರಿ. ಆವಾಗಲೇ ನೋಡಿದ್ರೆ ನೋಡಿ, AC sleeper, same route ಇದನ್ನು ಹುಬ್ಬಳ್ಳಿ ಪಿಂಪ್ರಿ. ಬಟ್ ಇದು ಸೆಮಿ ಸ್ಲೀಪರ್ ಥರ, ಲೈಕ್ ವೋಲ್ವೋ ಇದು, ಅದು ಸ್ಲೀಪರ್ ಗಾಡಿ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, Pune, ಪಿಂಪ್ರಿ Volvo bus. ಏನು ಇಲ್ಲಿ ಇನ್ನೂ ಇಷ್ಟೊಂದು ಜನ ಇದ್ದಾರೆ ಈ ಸೈಡು. ಅದು ಸೊಲ್ಲಾಪುರ ಗಾಡಿನೇ ಇರಬೇಕೇನೋ, ಇನ್ನೂ ಹೊರಟಿಲ್ಲ ಅನಿಸುತ್ತೆ. ಎಸ್, ಹುಬ್ಬಳ್ಳಿ ಸೊಲ್ಲಾಪುರ ಗಾಡಿ ಇನ್ನೂ ಹೊರಟಿಲ್ಲ, 10 ಗಂಟೆ ಗಾಡಿ ಇರಬೇಕಾದ್ರೆ. ಇಲ್ಲೊಂದು ಸ್ಲೀಪರ್ ಗಾಡಿ ಇದೆ, ಈಗ ಜಸ್ಟ್ ಬಂತು ಪ್ಲ್ಯಾಟ್ಫಾರಮ್ಗೆ. ಹುಬ್ಬಳ್ಳಿ ಟು ಕಲಬುರಗಿ. ನಾನು ಬರ್ಬೇಕಾದ್ರೆ 8:30ಗೆ ಒಂದು ಹೋಗಿದ್ದು. ಇದು ಇನ್ನೊಂದು ಗಾಡಿ ಹುಬ್ಬಳ್ಳಿ ಟು ಕಲಬುರಗಿ. ಇದು Nwkrtc ಅವರು ಆಪ್ರೇಟ್ ಮಾಡ್ತಿರೋದು. ಆವಾಗಲೇ ನಾನು ನೋಡಿದ್ದು 8:30ಗೆ KKRTC ಅವ್ರದ್ದು. ಹುಬ್ಬಳ್ಳಿ ಗದಗ್, ಓ ಗದಗ್ ಒಳಗಿಂದ ಹೋಗುತ್ತೆ. ಗದಗ್, ಶಹಾಪುರ, ಜೇವರ್ಗಿ, ಕಲಬುರಗಿ, ಹುಬ್ಬಳ್ಳಿ ಟು ಕಲಬುರಗಿ. ಆವಾಗಲೇ ನೀವು ನೋಡಿದಿರಿ ನೋಡಿ ಭಟ್ಕಳ್ ಕಲಬುರಗಿ, ಅದು ಬಂದ್ಬಿಟ್ಟು ವಿಜಯಪುರ ಮೇಲೆ ಹೋಗುತ್ತೆ. Which is this Belagavi to Ballari. ಬೆಳಗಾವಿಯಿಂದ ಬಂದಿದೆ ನೋಡಿ, ಬೆಳಗಾವಿ ಥರ್ಡ್ ಡಿಪೋ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ್, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ. ಇನ್ನೇನು ಬಳ್ಳಾರಿಗೆ ಹೋಗ್ಬಿಡುತ್ತೆ ಮಧ್ಯರಾತ್ರಿಯಲ್ಲೇ. ಇಲ್ಲಿಂದ ಗದಗ್ 1 hour, ಒಂದು 3.5 ಪ್ಲಸ್ 2.5. ಎಷ್ಟು ಟೈಮ್? 10 ಓ ಕ್ಲಾಕ್ ಬಿಡ್ತು ಅಂದ್ಕೊಳ್ಳಿ. ನನಗೆ ಗೊತ್ತಿರಂಗೆ ಬೆಳಗಿನ ಜಾವ ಹೋಗ್ಬಿಡುತ್ತೆ ಬಳ್ಳಾರಿಗೆ. ಇದು ದೇವದುರ್ಗ ಗಾಡಿ, ಧಾರವಾಡ ಗಾಡಿ ಇರುತ್ತೆ ನೋಡಿ. ಎಸ್, ಧಾರವಾಡ ಗಾಡಿ ಇದೆ. ರಾಯಚೂರು ಡಿವಿಷನ್ ದೇವದುರ್ಗ ಡಿಪೋ ಧಾರವಾಡಿಂದ ಬಂದಿದೆ. ಧಾರವಾಡ, ಹುಬ್ಬಳ್ಳಿ, ಗದಗ್, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ದೇವದುರ್ಗ. ಧಾರವಾಡ ಟು ದೇವದುರ್ಗ ಗಾಡಿ, BS3 ಗಾಡಿ, ಲೇಲ್ಯಾಂಡು, KMS belt. ಇದು ಇನ್ನೊಂದು ಸ್ಲೀಪರ್ ಗಾಡಿ ಇದೆ ರಾಯಚೂರ್ಗ. ಎಸ್, ರಾಯಚೂರು ಗಾಡಿನೇ, ಹುಬ್ಬಳ್ಳಿ ರಾಯಚೂರು ಗಾಡಿ. ನಾನ್ AC sleeper ಇದು. ಕಲ್ಯಾಣ ಕರ್ನಾಟಕ ರಾಯಚೂರು ಥರ್ಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾಯಿದ್ದು, ಹುಬ್ಬಳ್ಳಿ ಟು ರಾಯಚೂರು. ಇನ್ನೊಂದು AC sleeper ಬಂತು, ಚಿಕ್ಕೋಡಿ ಗಾಡಿ. What, Bengaluru ಚಿಕ್ಕೋಡಿನಾ? ಇದು ಯಾವಾಗ ಡೇ ರೈಡರ್ ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ಗುರುವೆ? ಏನು ನಿನ್ನೆ ಎಕ್ಸ್ಟ್ರಾ ಗಾಡಿ ಏನಾದ್ರು ಹೋಗಿದ್ದು ರಿಟರ್ನ್ ಬರ್ತಾ ಇದೆಯಾ? ನನಗೂ ಅದು ಅರ್ಥ ಆಗ್ತಾಯಿಲ್ಲ. ನೋಡಿ, Bengaluru ಇಂದ ಬಂದಿದೆ, Bengaluru ಚಿಕ್ಕೋಡಿ. ಆ್ಯಕ್ಚುಲಿ Bengaluru ಬಂದಿದ್ರು ಆ ಕಡೆ ನಿಲ್ಲಿಸ್ಬೇಕಾಯಿತು, ಈ ಕಡೆ ಯಾಕೆ ಬಂದಿದೆ ಇದು? ಏನು ಡೇ ರೈಡರ್ ಆಗಿ ಬಂದಿದೆಯಾ ಆ ಕಡೆಗೆ ಅಂತ ನಾನು ಅನ್ಕೊತೀನಿ. Bengaluru Chikkodi night rider actually ಇದು. ನೋಡಿ, ಅಲ್ಲಿ Bengaluru ಇಂದ ನೈಟ್ 8:55 ಅಂತಲೇ ಇದೆ. ಏನಂತ ಆಶ್ಚರ್ಯ ಆಗ್ತಿದೆ ನನಗೂ. AC sleeper.